Muchur Ramachandra Bhat, VOLTAMP enterprises, Moodbidri ನನ್ನ ಹೆಸರು. ನಮ್ಮದು ಚಪ್ಪರ, ಸ್ಟೇಜ್ ಲೈಟಿಂಗ್, ಸೌಂಡ್ ಸಿಸ್ಟಮು ಮತ್ತು ಇಲ್ಯುಮಿನೇಷನ್ ಎಲ್ಲ ಲೈಟಿಂಗ್ಗಳು ಎಲ್ಲ ಇರ್ತದೆ. ಇಲ್ಲಿ 10 ವರ್ಷದ ಮೊದಲು ನಾನು ಗರ್ಭಗುಡಿಗೆ ಒಂದು ಚಪ್ಪರ ಹಾಕಿದ್ದೆ. ಅದು 80 ಫೀಟ್ ಹೈಟಲ್ಲಿ. ಅದರಲ್ಲಿ ಅದು ಸಾಧಾರಣ ಒಂದು 2.5 ವರ್ಷ ಇತ್ತು. ಆಮೇಲೆ ತೆಗೆದ ಮೇಲೆ ಎಲ್ಲ ಕಂಪ್ಲೀಟ್ ಕೆಲಸ ಆದ ಮೇಲೆ ತೆಗೀತು ಅದನ್ನು ಆ್ಯಕ್ಚುಲಿ. ಆಮೇಲೆ ಈ ಸಲ ಕೂಡ ಅದೇ ಅವರೇ ಮಾಡಬೇಕು ಅಂತ ಹೇಳಿಕೊಂಡು ಹೇಳಿದರು. ಆದ್ದರಿಂದ ಇದನ್ನು ಕೆಲಸವನ್ನು ನಾನು ಮಾಡಲಿಕ್ಕೆ ಹೊರಟಿದ್ದೆ. ನಮ್ಮಲ್ಲಿ ಸಾಧಾರಣ ಒಂದು 80-90 ಜನ ಕೆಲಸಕ್ಕಿದ್ದಾರೆ. ಇದು ಜರ್ಮನ್ ಈಗ ಲಾಸ್ಟ್ ನಮಗೆ 12 ದಿವಸಲ್ಲೇ ಆಗಬೇಕಿತ್ತು ಇದು. ಅದರ ಮೊದಲು ಅಡಿಯಲ್ಲಿ ನೀರಿತ್ತು. ನೀರದು ಇದರಿಂದ ಎಂಥ ಕೆಲಸ ಮಾಡಲಿಕ್ಕೂ ಆಗಲಿಲ್ಲ. ಆದ್ದರಿಂದ 1 ಫೀಟ್ ಅಡಿಯಲ್ಲಿ ನೀರುಂಟು. ಆದ್ದರಿಂದ ಅರ್ಜೆಂಟ್ ಆಗಿ 12 ದಿವಸ ನನಗೆ ಟೈಮ್ ಸಿಕ್ಕಿತ್ತು. 12 ದಿವಸದಲ್ಲಿ ಇಷ್ಟು ದೊಡ್ಡ ಪ್ರಾಜೆಕ್ಟನ್ನು ನಾವು ಮಾಡಿದೆವು. ಇದರಲ್ಲಿ ಅಂದರೆ German Tent ಹಾಕಿದ್ದೇವೆ. German Tent ಅಂದರೆ ಅದು ಕಡಿಮೆ ಇದು ಟೆಂಪರೇಚರಲ್ಲಿ ಇದಾಗ್ತದೆ, ಜಾಸ್ತಿ ಏನು ಹೀಟ್ ಆಗೋದಿಲ್ಲ ಒಳಗೆ. ಆಮೇಲೆ ಅಗಲ ಕೂಡ ಜಾಸ್ತಿ, ವಿದೌಟ್ ಪೋಲಲ್ಲಿ ಬರ್ತದೆ. ನಡುವಲ್ಲೆಲ್ಲ ಕಂಬ ಎಲ್ಲ ಬರೋದಿಲ್ಲ, ನೋಡಲಿಕ್ಕೂ ಚಂದ ಇರ್ತದೆ. ಮತ್ತು ಬೇಗ ಕೆಲಸಗಳೆಲ್ಲ ಬೇಗ ಆಗ್ತದೆ ಇದರಲ್ಲಿ. ಎಲ್ಲ ಇದರಾಗೆ ತುಂಬ ಲೇಟ್ ಆಗೋದಿಲ್ಲ, ಬೇಗ ಬೇಗ ಕೆಲಸ ಆಗ್ತದೆ. ಇದು ಫ್ಯಾನ್, ಇದು ಫ್ಯಾನ್ ರೆಗ್ಯುಲರ್ ಫ್ಯಾನ್ಗಳೆಲ್ಲ ಹಾಕಿದರೆ ಅಷ್ಟು ಪಕ್ಕ ಕೂಲ್ ಆಗೋದಿಲ್ಲ. ಆದರೆ ಇಂಡಸ್ಟ್ರಿಯಲ್ ಅದು ಆ್ಯಕ್ಚುಲಿ ಏರ್ ಕೂಲರ್ ಆಗಿ ಇದು ಏರ್ ಆಕ್ಸಿಲೇಟರ್ ಅಂತ ಹೇಳ್ಕೊಂಡು, ಅಂದರೆ ಗಾಳಿಯನ್ನೆಲ್ಲ ಇದು ಮಾಡೋದು, ಇಡೀ ಗಾಳಿಯನ್ನು ಇದು ಮಾಡೋದು ಆ್ಯಕ್ಚುಲಿ. ಆ ಟೈಪದ್ದು ಫ್ಯಾನ್ ಹಾಕಿದ್ದೇವೆ ನಾವು. ಆದ್ದರಿಂದ ಫ್ಯಾನ್ 100-200 ಫ್ಯಾನ್ ಹಾಕಿದರೂ ಏನು ಪ್ರಯೋಜನ ಇಲ್ಲ. ಇದು 4 ಫ್ಯಾನ್ ಹಾಕಿದರೆ ಇಡೀ ಕೂಲ್ ಮಾಡ್ತದೆ ಅದು ಆ್ಯಕ್ಚುಲಿ.
ಮತ್ತು ಇದು ಸ್ಟೇಜಿದ್ದು ಸಿಸ್ಟಮ್, ಸ್ಟೇಜಿದ್ದು ಸೆಟ್ಟಿಂಗ್ಸ್ ಮತ್ತು ಎದುರು ಸೌಂಡ್ ಸಿಸ್ಟಮು, ಸ್ಟೇಜ್ ಲೈಟಿಂಗ್ ಎಲ್ಲ ಮಾಡಿದ್ದೇವೆ. ಅದಕ್ಕೆ ಬೇಕಾದಾಗಿ ಸಂಗೀತ, ಡ್ಯಾನ್ಸ್ ಎಲ್ಲ ಇದಕ್ಕೆ ಕಾರ್ಯಕ್ರಮಕ್ಕೆ ಬೇಕಾದಾಗಿ ಮಾಡಿದ್ದೇವೆ ಬಂದು. ಇಷ್ಟೆಲ್ಲ ಅರೇಂಜ್ಮೆಂಟ್ಸ್ಗಳನ್ನು ನಾವು ಮಾಡಿದ್ದೇವೆ ಇಲ್ಲಿ ಬಂದು. ಮತ್ತು ಕಿಚನ್ನಿಗೆ ಬೇಕಾದದ್ದು, ಸ್ಟೋರಿಗೆ ಉಗ್ರಾಣಕ್ಕೆ ಬೇಕಾದ ರ್ಯಾಕ್ಗಳು, ಅದಕ್ಕೆ ವ್ಯವಸ್ಥೆಗಳು, ಕಿಚನ್ಗೆ ಕೆಲವು ಪಾತ್ರೆ ಗೀತ್ರೆ ಇದನ್ನೆಲ್ಲ ಎಲ್ಲವನ್ನು ಕೊಟ್ಟಿದ್ದೇವೆ. ಆ್ಯಕ್ಚುಲಿ ಇದು ಇಂಪೋರ್ಟೆಡ್ ಫ್ಯಾನ್, ಅಂದರೆ ತಿರುಗೋದು ಸ್ಲೋ, ಆದರೆ ಗಾಳಿ ಜಾಸ್ತಿ, ಅಂದರೆ ಪ್ರೆಷರ್ ಇರಲ್ಲ, ಸ್ಲೋ ಆಗಿ ತಿರುಗ್ತದೆ. ಇದಕ್ಕೆ ಕರೆಂಟ್ ಖರ್ಚು ಕಡಿಮೆ ಇದು. ಅಂದರೆ ಏರ್ ಸರ್ಕ್ಯುಲೇಟ್ ಮಾಡ್ತದೆ, ಇಡೀ ಗಾಳಿಯನ್ನೆಲ್ಲ ಸರ್ಕ್ಯುಲೇಟ್, ಬಿಸಿ ಗಾಳಿಯನ್ನು ತೆಗೆದು ತಂಪಾಗಿ ಮಾಡ್ತದೆ ಅದನ್ನು. ಇದು ಬರೋದು ಇಂಡಿಯಾದಲ್ಲಿ ತಯಾರಾಗೋದಿಲ್ಲ, ಇಂಪೋರ್ಟೆಡ್ ಆಗಿ ಬರೋದು ಅದು ಈ ಫ್ಯಾನು.
ಜರ್ಮನಿಯಲ್ಲಿ.
ಜರ್ಮನ್. ಅದು 24 ಫೀಟ್ ಅಗಲ ಇರ್ತದೆ ಅದು.
ಒಂದು ಲೀಫ್ ಎಷ್ಟು ಸರ್? 24 ಫೀಟ್ ಉಂಟಾ?
24 ಫೀಟ್ ಉಂಟು.
ಫೀಟ್ ಉಂಟು ಒಂದು ಲೀಫ್. ಅದರಲ್ಲಿ 4 ಲೀಫ್ ಉಂಟು ಸರ್?
ಅಲ್ಲ, ಒಂದು 24, 12 12 ಫೀಟ್, ಎರಡು ಲೀಫು, 24 ಫೀಟ್ ಉಂಟು ಅದು ಆ್ಯಕ್ಚುಲಿ. ಅದು ಕರೆಂಟ್ ಖರ್ಚು ಕಡಿಮೆ.
ಕರೆಂಟ್
ಕರೆಂಟ್ ಅದೇ DC work, DCಯಲ್ಲಿ ವರ್ಕ್.
DC work ಆಗುದು.
ಹೌದು, AC ಅಲ್ಲ.
ಮೋಟರ್ ಅದರ
DC ಮಾಡಿ, ಅದರಿಂದಲೇ ಅದಕ್ಕೆ ರೇಟ್ ಅಷ್ಟು ಜಾಸ್ತಿ. ಒಂದೊಂದು ಫ್ಯಾನಿಗೆ 3 ಲಕ್ಷದವರೆಗೆ ಉಂಟು ಅದು.
3 ಲಕ್ಷದವರೆಗೆ ಉಂಟು.
ರೇಟ್ ಕೂಡ ಅದು.
ನಿಮಗೆ ನೆಕ್ಸ್ಟ್ ಪ್ರಾಜೆಕ್ಟ್ ಎಲ್ಲಿ ಆದರೂ?
ನೆಕ್ಸ್ಟ್ ಈಗ ಇದುಂಟು, ಉಡುಪಿಯಲ್ಲಿ ಉಂಟು.
ಉಡುಪಿಯಲ್ಲಿ.
ಪೆರ್ನಂಕಿಲದಲ್ಲಿ. ಅಲ್ಲಿ ಈಗ ಇವ್ರದ್ದು ನಮ್ಮ ಯೋಗಿಯವರು ಬರಲಿಕ್ಕಿದ್ದಾರೆ. ಅಲ್ಲಿ ಒಂದು ದೊಡ್ಡ ಪ್ರೋಗ್ರಾಮ್ ಉಂಟು, ಅಲ್ಲಿ ಹಾಕ್ತಾ ಇದ್ದೇವೆ ಅಲ್ಲಿ ಬಂದು.
ಪ್ರೀವಿಯಸ್ ಎಲ್ಲೆಲ್ಲ ನೀವು ಮಾಡಿದಿರಿ ಸರ್ ಇದು?
ಪ್ರೀವಿಯಸ್ ಎಲ್ಲ ಈಗ ಈ ಹತ್ತಿರ ಅಂದರೆ ಆದೂರಲ್ಲಿ ಮೊನ್ನೆ ಹಾಕಿದೆ.
ಆದೂರಲ್ಲಿ ಅಲ್ಲ ಸರ್?
ಆದೂರಲ್ಲಿ ಆಗಿದೆ.
ಪೆರಂಗಳಿ ಆಟಕ್ಕೆ.
ಹೌದು. ಮತ್ತು ಐಲದಲ್ಲಿ ಮಾಡಿದ್ದೇವೆ ಆ್ಯಕ್ಚುಲಿ. ಇಲ್ಲಿ ಕಟೀಲು ಬ್ರಹ್ಮಕಲಶದ್ದು ಫುಲ್ A to Z ನಾವೇ ಮಾಡಿದ್ದು. ಈಗ ಕಾಪುವಲ್ಲಿ ಬ್ರಹ್ಮಕಲಶದ್ದು ಮಾಡಿದ್ದೆ.
ಕಾಪಲ್ಲಿ ಮಾಡಿದ್ದೀರಾ?
ಮಾಡಿದ್ದೆ, ಹೌದು, ಮಾರಿಗುಡಿದ್ದು. ಪರ್ಯಾಯದ್ದೆಲ್ಲ ನಾನೇ ಮಾಡಿದ್ದು.
ಉಡುಪಿ.
ಉಡುಪಿ ಪರ್ಯಾಯ.
ಸರಿ.
ಮತ್ತು ಪುತ್ತಿಗೆ ಮೊನ್ನೆ ಬ್ರಹ್ಮಕಲಶಕ್ಕೆ ಮಾಡಿದೆ. ಹತ್ತಿರದೆಲ್ಲ ಈಗ ರೀಸೆಂಟ್ನಲ್ಲೆಲ್ಲ ತುಂಬ ಫಂಕ್ಷನ್, ದೊಡ್ಡ ಫಂಕ್ಷನ್ಸ್ ಎಲ್ಲ ನಾವೇ ಮಾಡೋದು ಆ್ಯಕ್ಚುಲಿ, ಜಾಸ್ತಿ ಆಗಿ ಇದು ಮಾಡಿ.
ಆಯ್ತು. ಧನ್ಯವಾದ sir.
Okay, thank you.